ನಮಸ್ಕಾರ ವೀಕ್ಷಕರೇ, PublicTimes Karnataka ನ್ಯೂಸ್ಗೆ ಸ್ವಾಗತ. ನಾನು ಚೈತನ್ಯ ಅಂಚನ್. ನಿನ್ನೆ ರಿಪ್ಪನ್ಪೇಟೆಯಲ್ಲಿ ಹಾಡು ಹಗಲೇ ದರೋಡೆ. ರಿಪ್ಪನ್ಪೇಟೆಯಲ್ಲಿ ನ್ಯೂ ಶ್ವೇತಶ್ರೀ ಗಾರ್ಮೆಂಟ್ಸ್ನಲ್ಲಿ ಹಾಡು ಹಗಲೇ ಸುಮಾರು ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ದರೋಡೆಯಾಗಿದ್ದು, ಮೂರುವರೆ ಲಕ್ಷ ನಗದು, ಮಾಂಗಲ್ಯ ಚೈನ್ ಮೂವತ್ತೇಳು ಗ್ರಾಂ, ಎರಡು ಉಂಗುರ, ಆರು ಗ್ರಾಂ ಸರ, ಒಂದು ಜೊತೆ ಕಿವಿಯೋಲೆ ಕಳುವಾಗಿದ್ದು, ಅಂಗಡಿಯ ಮಾಲೀಕರು ಹತ್ತಿರವಿರುವ ರಿಪ್ಪನ್ಪೇಟೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಸೀಮಾ ಸೆರವೋ, ಲೇಖನ ಚಂದ್ರು ನಾಯ್ಕ್, ಶಶಿ ಬ್ಯೂಟಿ ಪಾರ್ಲರ್, ಚಂದ್ರು ನಾಯ್ಕ್ ಆರೋಪಿಗಳೆಂದು ಅಂಗಡಿಯ ಮಾಲೀಕರು ಆರೋಪಿಸಿದ್ದಾರೆ. ವಿಡಿಯೋವೊಂದರಲ್ಲಿ ಸೀಮಾ ಸೆರವೋ, ಲೇಖನ, ಶಶಿ ಸುರೇಶ್ ರವರು ಶ್ವೇತಾರವರ ಅಂಗಡಿಗೆ ನುಗ್ಗಿ ಸಿಬ್ಬಂದಿಯವರ ಮೇಲೆ ಹಲ್ಲೆ ಮಾಡಿ ಅವರ ಬಳಿ ಇರುವ ಫೋನನ್ನು ಕಿತ್ತುಕೊಂಡಿರುವ ದೃಶ್ಯ ಎಲ್ಲೆಡೆ ಹರಿದಾಡುತ್ತಿದೆ. ಇದೇ ಸಮಯದಲ್ಲಿ ದರೋಡೆ ಮಾಡಿದ್ದಾರೆಂದು ಅಂಗಡಿಯ ಮಾಲೀಕರು ಆರೋಪಿಸಿದ್ದಾರೆ. ರಿಪ್ಪನ್ಪೇಟೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ.
ಇಲ್ಲ ಇಲ್ಲ, ಮನೆ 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 ಹೋಗೋಣ ಬಾ. ಹತ್ತು ಗಾಡಿ ಹತ್ತು ಶಶಿ. ಶಶಿ ಗಾಡಿ ಒಳಗಿದೆ ನೋಡು.
ಎಲ್ಲೋದ್ಲೋಳು?
ಅಮ್ಮ, ನೀವು ನನ್ನ ಫೋನ್ ಏನಕ್ಕೆ ತಗೊಂತಿದ್ದೀರಾ? ಅಂಜನಾ, ಅಂಜನಾ, ನೀವು ನನ್ನ ಫೋನ್
ಅವಳು ಹೊರಗಡೆ ಇಟ್ಕೊಂಡು ವಿಡಿಯೋ ಮಾಡಿ ನಾನು ನೋಡಿದೀನಿ. ಈಗ ಈಗ ನೋಡಿದೀನಿ. ಶಶಿ ಇಟ್ಕೊಳ್ರಿ, ಸ್ಟೇಷನ್ ಕೊಡಿ ಫೋನ್, ಫೋನ್ ಸ್ಟೇಷನ್ ಕೊಡಿ. ಈಗ ಮೈ ಮುಟ್ಟಂಗಿಲ್ಲ ನೀನು.
ನೀವು ಯಾರು ನನ್ನ ತಗೊಳಕ್ಕೆ?
ಸರ್ ಸರ್ ತಗೊಳ್ಳಿ. ನೀನ್ ಬಾ, ಸ್ಟೇಷನ್ಗೆ ಬಾ. ಬರಮ್ಮ, ನಿನ್ನ ಹೆಸರೇನು?
ಅವ್ರ ಬ್ಯಾಕ್
ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಇಲ್ಲಿಗೆ?
ನಿನ್ನ ಹೆಸರೇನು?
ನನ್ನ ಹೆಸರು ಯಾಕೆ?
ನಿನ್ನ ಹೆಸರೇನಮ್ಮ? ಇಲ್ಲಿ ಕೆಲಸ ಮಾಡ್ತಿದ್ಯಲ್ಲ, ನಿನ್ನ ಹೆಸರೇನು?
ಮಾಡ್ತಿಲ್ಲ, ಟ್ರೈನಿಂಗ್ ಬರ್ತಾ.
ಏನ್ ಹೆಸರು?
ಶಿಲ್ಪ ಅಂತ.
ಹಾ, ಸರಿ.
ಎಲ್ಲಿದ್ದಾರೆ ನಿಮ್ಮ ಮೇಡಮ್?
ಗೊತ್ತಿಲ್ಲ.
ಎಷ್ಟೊತ್ತನಕ ಎಲ್ಲಿದ್ರು?
ಕ್ಯಾಬಿನ್ ಅಲ್ಲಿ ಇದ್ರು, ಎಲ್ಲೋದ್ರು ಗೊತ್ತಿಲ್ಲ.
ಎಷ್ಟೊತ್ತಾಯ್ತು ಹೋಗಿ?
ಗೊತ್ತಿಲ್ಲ, ನಾನು ಇಲ್ಲಿ ವರ್ಕ್ ಮಾಡ್ತಾ ಗೊತ್ತಿಲ್ಲ ಮೇಡಮ್ ನಂಗೆ.
ಹೋಗಿ ಎಷ್ಟೊತ್ತಾಯ್ತು?
ಮೋಸ್ಟ್ಲಿ ಲಂಚಿಗೆ ಹೋದ್ರೆ ಏನೋ ಗೊತ್ತಿಲ್ಲ.
ಹ್ಮ್ ನೀನ್ ಸ್ಟೇಷನ್ಗೆ ಬಾ.
ಫೋನ್ ಕೊಡಿ ಆಂಟಿ ನೀವು.
ಓ ಓ ಇವನು ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ.
ಆಂಟಿ, ಫೋನ್ ಕೊಡಿ ಆಂಟಿ ನೀವು. ನೀವು ನಮ್ಮ ಫೋನ್ ತಗೊಂಡು ಏನ್ ಮಾಡ್ತೀರಾ?
ಸ್ಟೇಷನ್ಗೆ ಬಂದು ರಿಸೀವ್ ಮಾಡ್ಕೊಳ್ಳಿ. ಅವಳು ವಿಡಿಯೋ ಮಾಡಿದ್ ನಾನು ನೋಡ್ದೆ.
ನಾನೆಲ್ಲ ವಿಡಿಯೋ ಮಾಡ್ತಿದ್ದೀನಿ.
ಹಾ.
ಮನೆಗೆ ಬೇಡ, ಬರ್ಲಿ. ಮನೆ ಮನೆ ಲೇಖನ ಲೇಖನ ಮನೆಗೆ ಬೇಡ ಬನ್ನಿ. ಮನೆಗೆ ಬೇಡ.
ಒಂದ್ ನಿಮಿಷ, ಒಂದ್ ನಿಮಿಷ. ಮನೆಗಲ್ಲ, ಈಗ ಬರ್ತಾರೆ ಅವರು ಸ್ಟೇಷನ್ಗೆ, ಈಗ ಬರ್ತಾರೆ, ಬನ್ನಿ ಹೋಗೋಣ.